ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಭರತನು ಗಂಗಾ ನದಿಯನ್ನು ದಾಟಿ ಪ್ರಯಾಗ ಕ್ಷೇತ್ರವನ್ನು ಸಂದರ್ಶಿಸಿ ಭರದ್ವಾಜ ಮುನಿಗಳ ಆಶ್ರಮಕ್ಕೆ ಬಂದಿರುವನು. ಮುನಿಗಳ ಎದುರು ಅತ್ಯಂತ ಸಂಕೋಚದಿಂದ ಕುಳಿತಿರುವನು. ಭರತನ ಸ್ವಭಾವವನ್ನು ಅರಿತವರಾದ ಭರದ್ವಾಜರು ಮೂಲ ದೇವರಹಸ್ಯವನ್ನು ಆತನಿಗೆ ತಿಳಿಸುತ್ತಾ, ಈ ನಡೆದಿರುವ ಎಲ್ಲ ಘಟನೆಗಳಲ್ಲಿ ಕೈಕೇಯಿಯ ಯಾವ ಪಾತ್ರವೂ ಇಲ್ಲ. ದೇವತೆಗಳ ಮಾತಿನಂತೆ ಸರಸ್ವತಿಯು ಕೈಕೇಯಿಯ ಹಾಗೂ ಆಕೆಯ ದಾಸಿ ಮಂಥರೆಯ ಬುದ್ಧಿಯನ್ನು ಕೆಡಿಸಿದ್ದಳು. ಆ ಕಾರಣದಿಂದಾಗಿ ದೇವತೆಗಳ ಕಾರ್ಯಸಾಧನೆಗಾಗಿಯೇ ಇಷ್ಟೆಲ್ಲ ಘಟನೆ ನಡೆಯಿತೆಂದು ಆತನಿಗೆ ಧೈರ್ಯ ಹೇಳುತ್ತಿರುವರು. ಹೀಗೆ ಹೇಳಿದ ಮಾತ್ರಕ್ಕೆ ಆಕೆಯಿಂದ ಅಂದರೆ ಕೈಕೇಯಿಯಿಂದ ಒಳ್ಳೆಯದಾಯಿತೆಂದು ಯಾರೂ ಹೇಳಲಾರರು. ಏಕೆಂದರೆ ಸಿದ್ಧಾಂತ ಹಾಗೂ ವ್ಯವಹಾರ ಎರಡು ಪ್ರಾಜ್ಞರಿಗೆ ಮಾನ್ಯವಿದೆ. ಆದರೆ ಮಗು, ನಿನ್ನ ವಿಮಲ ಯಶಸ್ಸನ್ನು ಹಾಡುವುದರಿಂದ ಲೋಕ ವೇದಗಳೆರಡೂ ಅಗ್ಗಳಿಕೆಯನ್ನು ಪಡೆಯುತ್ತವೆ. ತಂದೆಯು ರಾಜ್ಯ ನೀಡಿದವನಿಗೆ ರಾಜ್ಯ ದೊರೆಯುವುದೆಂಬ ಮತ ಶಾಸ್ತ್ರ ಮತ್ತು ವೇದ ಇವೆರಡಕ್ಕೂ ಮಾನ್ಯವಿದೆ. ಸತ್ಯವ್ರತನಾಗಿದ್ದ ರಾಜನು ನಿನ್ನನ್ನು ಕರೆದು ರಾಜ್ಯ ನೀಡಿದ್ದರೆ ಚೆನ್ನಾಗಿತ್ತು, ಧರ್ಮ ಉಳಿಯುತ್ತಿತ್ತು, ಪ್ರತಿಷ್ಠೆ ಹೆಚ್ಚುತ್ತಿತ್ತು. ಆದರೆ ಎಲ್ಲ ಅನರ್ಥಗಳ ಮೂಲವೆಂದರೆ ಶ್ರೀರಾಮನ ವನಗಮನ. ಅದನ್ನು ಕೇಳಿ ಇಡೀ ಲೋಕವೇ ಶೋಕದಲ್ಲಿ ಮುಳುಗಿತು. ಆ ರಾಮನ ವನಗಮನವೂ ಕೂಡ ಅದೃಷ್ಟದ ಕೈವಾಡದಿಂದ ನಡೆಯಿತು. ಏನೂ ತಿಳಿಯದ ಕೈಕೇಯಿಯು ಅದೃಷ್ಟದ ಕೈಗೊಂಬೆಯಾಗಿ ಕುತಂತ್ರ ಮಾಡಿ ಕೊನೆಗೆ ಪಶ್ಚಾತ್ತಾಪ ಪಡುತ್ತಿರುವಳು. ಇದರಲ್ಲಿ ಎಳ್ಳಷ್ಟಾದರೂ ನಿನ್ನ ಅಪರಾಧವಿದೆ ಎಂದು ಯಾರಾದರೂ ಹೇಳಿದರೆ ಅವನು ಅಧಮನು, ಅಜ್ಞಾನಿಯು ಹಾಗೂ ಅಸಾಧುವೂ ಆಗಿರುವನು. ನೀನು ರಾಜ್ಯವನ್ನು ಆಳಿದ್ದರೂ ನಿನಗೆ ದೋಷ ತಟ್ಟುತ್ತಿರಲಿಲ್ಲ. ಅದನ್ನು ಕೇಳಿ ಶ್ರೀರಾಮಚಂದ್ರನು ಸಂತೋಷ ಪಡುತ್ತಿದ್ದನು. ಆದರೆ ಭರತ, ಈಗ ನೀನು ಮಾಡಿದುದು ತುಂಬಾ ಒಳ್ಳೆಯದೇ ಆಯಿತು. ಇದು ನಿನಗೆ ಉಚಿತವೇ ಆಗಿತ್ತು. ಶ್ರೀ ರಘುವರನ ಚರಣಗಳಲ್ಲಿ ಅನುರಾಗ ಉಂಟಾಗುವುದೇ ಜಗತ್ತಿನಲ್ಲಿ ಎಲ್ಲ ಮಂಗಳಗಳ ಮೂಲವು. ಅದು ಅಂದರೆ ಶ್ರೀರಾಮನ ಪಾದಗಳಲ್ಲಿರುವ ಭಕ್ತಿಯು ನಿನಗಂತೂ ಧನ, ಜೀವನ, ಪ್ರಾಣವಾಗಿದೆ.
ನಿನ್ನಂತಹ ಭಾಗ್ಯವಂತರು ಬೇರೆ ಯಾರಿದ್ದಾರೆ? ಇದರಲ್ಲಿ ಯಾವುದೇ ಸೋಜಿಗವಿಲ್ಲ. ಏಕೆಂದರೆ ನೀನು ದಶರಥ ಮಹಾರಾಜರ ಕುಮಾರನು, ಶ್ರೀರಾಮಚಂದ್ರನ ಪ್ರಿಯ ಸಹೋದರನೂ ಆಗಿರುವೆ. ಭರತ, ಕೇಳು, ಶ್ರೀರಾಮಚಂದ್ರನಿಗೆ ನಿನಗೆ ಸಮಾನನಾದ ಪ್ರೀತಿಪಾತ್ರನಾದವನು ಬೇರೊಬ್ಬನಿಲ್ಲ. ಶ್ರೀ ಸೀತಾರಾಮ ಲಕ್ಷ್ಮಣರು ಎಲ್ಲಿ ತಂಗಿದಾಗ ನಿನ್ನ ಗುಣಗಾನದಲ್ಲೇ ಆ ರಾತ್ರಿಯನ್ನು ಕಳೆದರು. ಅವರು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುತ್ತಿದ್ದಾಗ ನನಗೆ ಅವರ ಈ ಮರ್ಮ ತಿಳಿಯಿತು. ಪ್ರಯಾಗದಲ್ಲಿ ಶ್ರೀರಾಮನು ಸ್ನಾನ ಮಾಡುವ ಸಮಯದಲ್ಲಿ ಸ್ನಾನ ಸಂಕಲ್ಪ ಹೇಳುವಾಗ ಭರತವರ್ಷೇ ಭರತಖಂಡೇ ಎಂದು ಉಚ್ಚರಿಸಿದಾಗ ಭರತ ಭರತ ಎಂದು ಪುನಃ ಪುನಃ ಹೇಳುತ್ತಾ ನಿನ್ನ ಪ್ರೇಮದಲ್ಲಿ ಮಗ್ನನಾಗಿ ಗಂಗೆಯಲ್ಲಿ ಮುಳುಗು ಹಾಕಿದನು. ಪ್ರಯಾಗದಲ್ಲಿ ಇರುವವರೆಲ್ಲರೂ ಈ ವಿಷಯವನ್ನು ಬಲ್ಲರು. ಅವರು ನಿನ್ನ ಮೇಲಿನ ಪ್ರೇಮದಲ್ಲಿ ಮಗ್ನರಾಗಿದ್ದರು. ಮೂರ್ಖ ವಿಷಯಾಸಕ್ತನಿಗೆ ಸಂಸಾರದಲ್ಲಿ ಸುಖಮಯ ಜೀವನದ ಬಗ್ಗೆ ಆಸಕ್ತಿ ಇರುವಂತೆ ಶ್ರೀರಾಮಚಂದ್ರನಿಗೆ ನಿನ್ನ ಮೇಲೆ ಅಗಾಧವಾದ ಸ್ನೇಹವಿದೆ. ಇದೇನು ಶ್ರೀರಾಮನ ಮಹಿಮೆ ಎಂದುಕೊಳ್ಳಬೇಡ. ಏಕೆಂದರೆ ಅವನು ಪ್ರಣತ ಜನರ ಕುಟುಂಬವನ್ನು ಪೊರೆಯುವವನು. ಭರತ, ನೀನು ಮೈವೆತ್ತ ಶ್ರೀರಾಮನ ಪ್ರೇಮಾವತಾರವು ಎಂದು ನನ್ನ ಅಭಿಪ್ರಾಯವು. ಭರತ, ನೀನು ಕಳಂಕವೆಂದು ಹೇಳುವ ವಿಷಯವು ಲೋಕಕ್ಕೆ ಉಪದೇಶವು. ಶ್ರೀರಾಮ ಭಕ್ತಿ ರಸಾಮೃತವನ್ನು ಹೊಂದಲು ಈ ಸಮಯವು ಶುಭಾರಂಭವು. ಅಂದರೆ ಯಾವ ಸಂದರ್ಭದಲ್ಲಿ ರಾಮವಿಯೋಗದಿಂದಾಗಿ ಭರತನು ಕ್ಲೇಶವನ್ನು, ಮನೋವ್ಯಾಕುಲತೆಯನ್ನು ಅನುಭವಿಸುತ್ತಿರುವನು, ಅದೇ ಯೋಗ್ಯವಾದ ಸಮಯ ರಾಮ ಭಕ್ತಿ ರಸಾಮೃತವನ್ನು ಹೊಂದಲು. ಆದ್ದರಿಂದ ಈ ಶುಭಾರಂಭದಲ್ಲಿ ಗಣೇಶನನ್ನು ಪೂಜಿಸಿ ನಿನ್ನನ್ನು ನೋಡಿ ಜನರು ರಾಮನ ಮೇಲೆ ಭಕ್ತಿಯನ್ನು ಅಳವಡಿಸಿಕೊಳ್ಳುವರು. ಮಗು, ನಿನ್ನ ನಿರ್ಮಲ ಕೀರ್ತಿಯು ನವೀನ ಚಂದ್ರನಿದ್ದಂತೆ. ಶ್ರೀರಾಮ ಕಿಂಕರರು, ಕುಮುದರು, ಚಕೋರಗಳು. ಆಕಾಶದ ಚಂದ್ರನು ಪ್ರತಿದಿನವೂ ಅಸ್ತನಾಗುತ್ತಾ ಕ್ಷೀಣನಾಗುತ್ತಿರುತ್ತಾನೆ. ಅದರಿಂದ ಕುಮುದ ಚಕೋರಗಳಿಗೆ ದುಃಖವಾಗುತ್ತದೆ. ಆದರೆ ನಿನ್ನ ಯಶರೂಪಿ ಚಂದ್ರನು ಯಾವಾಗಲೂ ಉದಿತನಾಗಿಯೇ ಇರುವನು ಎಂದು ಅಸ್ತನಾಗಲಾರನು. ಜಗತ್ ರೂಪಿ ಆಕಾಶದಲ್ಲಿ ಇದು ಕ್ಷೀಣಿಸದೆ ದಿನೇ ದಿನೇ ವೃದ್ಧಿಸುತ್ತಲೇ ಇರುತ್ತದೆ. ತ್ರೈಲೋಕ್ಯವೆಂಬ ಚಕೋರವು ಈ ಯಶರೂಪಿ ಚಂದ್ರನನ್ನು ಅತ್ಯಂತ ಪ್ರೀತಿಸಿತು.
ಪ್ರಭು ರಾಮಚಂದ್ರನ ಪ್ರತಾಪ ರವಿಯು ಇದರ ಪ್ರಕಾಶವನ್ನು ಕಳೆಯಲಾರದು. ಈ ನಿನ್ನ ನಿರ್ಮಲ ಕೀರ್ತಿ ಚಂದ್ರಮನು ಹಗಲಿರುಳು ಎಲ್ಲರಿಗೂ ಸುಖವನ್ನುಂಟು ಮಾಡುವುದು. ಕೈಕೇಯಿಯ ಕುಕರ್ಮವೆಂಬ ರಾಹುವು ಅದನ್ನು ನುಂಗಲಾರದು. ಈ ಚಂದ್ರನು ಶ್ರೀರಾಮಚಂದ್ರನ ಸುಂದರ ಪ್ರೇಮರೂಪಿ ಅಮೃತದಿಂದ ಪರಿಪೂರ್ಣನಾಗಿರುವನು. ಇವನು ಗುರುದ್ರೋಹವೆಂಬ ಕಳಂಕದಿಂದ ರಹಿತನಾಗಿರುವನು. ನೀನು ಯಶರೂಪಿ ಚಂದ್ರನನ್ನು ಸೃಷ್ಟಿಸಿ ಈ ವಸುಧೆಯಲ್ಲಿಯೂ ಸುಧೆಯೂ ಎಲ್ಲರಿಗೂ ಸಿಗುವಂತೆ ಮಾಡಿದೆ. ಈಗ ರಾಮಭಕ್ತರು ಈ ಅಮೃತದಿಂದ ತೃಪ್ತರಾಗುವರು. ನಿನ್ನ ವಂಶದ ಪೂರ್ವಜನಾದ ಭಗೀರಥನು ಗಂಗೆಯನ್ನು ಭುವಿಗೆ ತಂದನು. ಅಂತಹ ಗಂಗೆಯ ಸ್ಮರಣೆಯೇ ಎಲ್ಲ ಶುಭಗಳಿಗೆ ಮೂಲವು. ಆ ಭಗೀರಥನಿಗಿಂತಲೂ ಹೆಚ್ಚಿನ ಮಹಿಮೆ ದಶರಥ ಮಹಾರಾಜನಲ್ಲಿತ್ತು. ಅವನಿಗೆ ಸಮಾನರಾದವರು ಯಾರೂ ಇಲ್ಲ. ಇನ್ನು ಹೆಚ್ಚಿನವರು ಹೇಗೆ ತಾನೇ ಇದ್ದಾರೆ? ಆ ದಶರಥನ ಪ್ರೇಮ ಸೌಶೀಲ್ಯಗಳಿಗೆ ವಶನಾಗಿ ಸ್ವತಃ ಸಚ್ಚಿದಾನಂದ ಘನ ಭಗವಾನ್ ಶ್ರೀರಾಮನು ಒಲಿದು ಮೈದೋರಿದನು. ಶಂಕರನು ತನ್ನ ಮನೋನೇತ್ರಗಳಿಂದ ನಿರಂತರ ಶ್ರೀರಾಮಚಂದ್ರನನ್ನು ನೋಡುತ್ತಾ ಸ್ಮರಿಸುತ್ತಾ ಇದ್ದರೂ ತೃಪ್ತಿ ಪಡೆಯುವುದಿಲ್ಲ. ಆದರೆ ಭರತ, ಆ ಭಗೀರಥ, ದಶರಥ ಇವರನ್ನು ಮೀರಿಸಿ ನೀನು ನಿನ್ನ ಕೀರ್ತಿ ಎಂಬ ಅನುಪಮ ಚಂದ್ರನನ್ನು ಸೃಷ್ಟಿಸಿದ್ದೀಯೆ. ಅದರಲ್ಲಿ ರಾಮಪ್ರೇಮವೆಂಬ ಮೃಗ ಚಿಹ್ನೆಯು ಶೋಭಿಸುತ್ತಿದೆ. ಮಗು, ನೀನು ವ್ಯರ್ಥವಾಗಿ ಗ್ಲಾನಿಯನ್ನು ಪಡೆಯುತ್ತಿರುವೆ. ಸ್ಪರ್ಶಮಣಿಯನ್ನು ಪಡೆದಿದ್ದರೂ ನೀನು ಬಡತನಕ್ಕೆ ಹೆದರುತ್ತಿರುವೆಯಲ್ಲ. ಭರತ, ಕೇಳು, ನಾವು ಸುಳ್ಳು ಹೇಳುತ್ತಿಲ್ಲ. ನಾವು ಉದಾಸೀನರು, ಏಕೆಂದರೆ ಯಾರ ಪಕ್ಷವನ್ನು ವಹಿಸುವುದಿಲ್ಲ. ತಪಸ್ವಿಗಳು, ವನವಾಸಿಗಳು. ನಮ್ಮ ಸಾಧನೆಗಳ ಉತ್ತಮ ಫಲವಾದ ಸೀತಾರಾಮ ಲಕ್ಷ್ಮಣರ ದರ್ಶನವಾಯಿತು. ಆ ಮಹಾಫಲದ ಪರಮ ಫಲವೇ ನಿನ್ನ ದರ್ಶನ. ಪ್ರಯಾಗರಾಜನ ಸಹಿತ ನಾವೆಲ್ಲರೂ ಪರಮ ಸೌಭಾಗ್ಯಶಾಲಿಗಳಾದೆವು. ಭರತ, ನೀನು ಧನ್ಯನು. ನೀನು ನಿನ್ನ ಕೀರ್ತಿಯಿಂದಾಗಿ ಜಗತ್ತನ್ನೇ ಗೆದ್ದಿರುವೆ. ಈ ವಿಧವಾಗಿ ನುಡಿದು ಮುನಿಗಳು ಪ್ರೇಮಮಗ್ನರಾದರು. ಮುನಿಗಳ ವಚನಗಳನ್ನು ಕೇಳಿ ಸಭಾಸದರೆಲ್ಲರೂ ಹರ್ಷಿತರಾದರು. ಸಾಧು ಸಾಧು ಎಂದು ಹೇಳಿ ಕೊಂಡಾಡುತ್ತಾ ದೇವತೆಗಳು ಹೂಮಳೆಯನ್ನು ಸುರಿಸಿದರು. ಗಗನದಲ್ಲಿ ಮತ್ತು ಪ್ರಯಾಗದಲ್ಲಿ ಧನ್ಯ ಧನ್ಯ ಎಂಬ ಮಾತನ್ನು ಕೇಳಿ ಭರತನು ರಾಮ ಪ್ರೇಮದಲ್ಲಿ ಮಗ್ನನಾದನು. ಅವನ ಶರೀರವು ಹೊಂಪುಳಿಗೊಂಡಿತು. ಹೃದಯದಲ್ಲಿ ಸೀತಾರಾಮರು ವಿರಾಜಿಸುತ್ತಿದ್ದಾರೆ. ಕಮಲಗಳಂತಿರುವ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿವೆ. ಭರತನು ಮುನಿ ಮಂಡಳಿಗೆ ಮಣಿದು ಗದ್ಗದ ಸ್ವರದಿಂದ ಇಂತೆಂದನು.
ಇಲ್ಲಿ ಮುನಿಗಳ ಸಮಾಜವಿದೆ, ತೀರ್ಥರಾಜನಿದ್ದಾನೆ. ಇಲ್ಲಿ ಪ್ರತಿಜ್ಞಾಪೂರ್ವಕವಾಗಿ ಸತ್ಯವನ್ನು ಪ್ರಸ್ತಾವನೆ ಮಾಡುವುದು ನಿಷ್ಪ್ರಯೋಜಕ. ಇಂತಹ ಸ್ಥಾನದಲ್ಲಿ ಏನಾದರೂ ಕೃತಕವಾಗಿ ಹೇಳಿದರೆ ಅದಕ್ಕಿಂತ ಮಿಗಿಲಾದ ಪಾಪ ನೀಚತ್ವ ಬೇರೊಂದಿರಲಾರದು. ನಾನು ನಿಜ ಹೇಳುತ್ತೇನೆ. ತಾವು ಸರ್ವಜ್ಞರು. ಶ್ರೀರಾಮನು ಅಂತರ್ಯಾಮಿಯು, ಎಲ್ಲರ ಮನಸ್ಸಿನೊಳಗಿನ ಭಾವವನ್ನು ಗ್ರಹಿಸುವವನು. ನನ್ನ ತಾಯಿಯಾದ ಕೈಕೇಯಿಯ ಕೃತ್ಯಕ್ಕಾಗಿ ನನಗೆ ಶೋಕವಿಲ್ಲ. ಜಗತ್ತು ನನ್ನನ್ನು ನೀಚನೆಂದೀತು ಎಂಬ ಭಯವೂ ನನಗಿಲ್ಲ. ನನ್ನ ಪರಲೋಕ ಹಾಳಾದೀತೆಂಬ ಭೀತಿಯೂ ನನಗಿಲ್ಲ. ತಂದೆಯ ಸಾವಿನ ಶೋಕವೂ ನನಗಿಲ್ಲ. ಏಕೆಂದರೆ ಅವರ ಸತ್ಕೀರ್ತಿಗಳು ಪುಣ್ಯವು ವಿಶ್ವವ್ಯಾಪ್ತವಾದವುಗಳು. ಅವರು ರಾಮಲಕ್ಷ್ಮಣರಂತಹ ಅನುಪಮ ಪುತ್ರ ರತ್ನರನ್ನು ಪಡೆದ ಪುಣ್ಯಾತ್ಮರು. ಶ್ರೀರಾಮಚಂದ್ರನ ವಿಯೋಗ ಬಾಧೆಯನ್ನು ಸಹಿಸದೆ ಕ್ಷಣಭಂಗುರವಾದ ಪಾರ್ಥಿವ ಶರೀರವನ್ನು ತೊರೆದ ಮಹಾಪುರುಷನಿಗಾಗಿ ಶೋಕ ಮಾಡುವುದು ತರವಲ್ಲ. ಆದರೆ ಶ್ರೀ ಸೀತಾರಾಮ ಲಕ್ಷ್ಮಣ ಪಾದರಕ್ಷೆಗಳೂ ಇಲ್ಲದೆ ಮುನಿವೇಷದಲ್ಲಿ ವನದಲ್ಲಿ ಸಂಚರಿಸುತ್ತಿರುವರಲ್ಲ, ಇದೇ ನನ್ನ ಚಿಂತೆಯ ವಿಷಯವಾಗಿದೆ. ಅವರು ವಲ್ಕಲಗಳನ್ನು ಧರಿಸುತ್ತಿರುವರು, ಹಣ್ಣು ಹಂಪಲು ಭುಂಜಿಸುತ್ತಿರುವರು, ದರ್ಬೆ ಪತ್ರಗಳನ್ನು ಹಾಸಿ ನೆಲದ ಮೇಲೆ ಮಲಗುತ್ತಾರೆ. ಮರದಡಿಯಲ್ಲಿ ವಾಸಿಸುತ್ತಾ ಪ್ರತಿದಿನವೂ ಚಳಿ, ಮಳೆ, ಗಾಳಿ, ಬಿಸಿಲನ್ನು ಸಹಿಸುತ್ತಿದ್ದಾರೆ. ಈ ದುಃಖ ತಾಪಗಳಿಂದ ಪ್ರತಿ ಕ್ಷಣವೂ ನನ್ನ ಹೃದಯವು ಸುಡುತ್ತಾ ಇರುತ್ತದೆ. ನನಗೆ ಹಗಲಿನಲ್ಲಿ ಊಟ ಸೇರದು, ಇರುಳಲ್ಲಿ ನಿದ್ದೆ ಬಾರದು. ನಾನು ಮನದಲ್ಲಿ ಇಡೀ ಜಗತ್ತನ್ನೇ ಸೋಸಿಬಿಟ್ಟರೂ ನನ್ನ ಈ ಭಯಂಕರ ರೋಗಕ್ಕೆ ಔಷಧಿ ಕಂಡುಬರಲಿಲ್ಲ. ತಾಯಿಯ ಕೆಟ್ಟ ವಿಚಾರಗಳು ಪಾಪದ ಮೂಲವಾದ ಬಡಗಿಯು. ಅವನು ನಮ್ಮ ಹಿತವನ್ನು ಬಾಚಿಯನ್ನಾಗಿಸಿಕೊಂಡು ಅದರಲ್ಲಿ ಕಲಹವೆಂಬ ಕೆಟ್ಟ ಮರದಿಂದ ದುಷ್ಟ ಯಂತ್ರವನ್ನು ತಯಾರಿಸಿ 14 ಅವಧಿ ಎಂಬ ಕುಮಂತ್ರವನ್ನು ಪಠಿಸಿ ಆ ಯಂತ್ರವನ್ನು ಅಯೋಧ್ಯೆಯಲ್ಲಿ ಹೂಳಿದನು. ಅಂದರೆ ಇಲ್ಲಿ ತಾಯಿಯ ಕುವಿಚಾರವೇ ಬಡಗಿಯಾಗಿ, ಭರತನಿಗೆ ರಾಜ್ಯವನ್ನು ಕೊಡಬೇಕೆಂಬುದೇ ಬಾಚಿಯಾಗಿ, ರಾಮನ ವನವಾಸವೇ ಕುಯಂತ್ರವಾಗಿ, 14 ವರ್ಷಗಳ ಅವಧಿಯೇ ಕುಮಂತ್ರವಾಗಿದೆ. ಸಾಮಾನ್ಯವಾಗಿ ಶತ್ರುಗಳನ್ನು ನಾಶ ಮಾಡಲು ತಾಂತ್ರಿಕರು ಮಾಟ ಮೋಡಿ ಇಂತಹ ದುಷ್ಟ ಪ್ರಯೋಗಗಳನ್ನು ಮಾಡುತ್ತಾರೆ. ಇಂತಹ ದುಷ್ಟ ವಾಮಾಚಾರ ಪ್ರಯೋಗವನ್ನು ತುಳಸೀದಾಸರು ಕಂಡು ಈ ಸಂದರ್ಭದಲ್ಲಿ ಬರೆದಿರುವರು. ನನಗಾಗಿ ಆಕೆಯು ಈ ಎಲ್ಲ ಕೆಟ್ಟ ಹಂಚಿಕೆ ಹೂಡಿ ಜಗತ್ತನ್ನು ಛಿನ್ನ ಭಿನ್ನವಾಗಿಸಿ ನಾಶ ಮಾಡಿಬಿಟ್ಟಳು. ಈ ಕುಯೋಗವು ಶ್ರೀರಾಮನು ಹಿಂದಿರುಗಿದಾಗ ಮಾತ್ರ ಇಲ್ಲವಾದೀತು. ಆಗಲೇ ಅಯೋಧ್ಯೆಯು ಉಳಿದೀತು. ಬೇರೆ ಯಾವ ಉಪಾಯವೂ ಇಲ್ಲ.
ಭರದ್ವಾಜ ಮುನಿಗಳು ಭರತನ ವಚನಗಳನ್ನು ಕೇಳಿ ಸಂತುಷ್ಟರಾದರು. ಅವನನ್ನು ಅನೇಕ ವಿಧದಿಂದ ಪ್ರಶಂಸಿಸಿದರು ಹಾಗೂ ಹೇಳಿದರು, ಮಗು ಭರತ, ನೀನು ಈ ಪ್ರಕಾರ ವಿಶೇಷವಾಗಿ ಯೋಚಿಸಬೇಡ. ಶ್ರೀರಾಮಚಂದ್ರನ ಚರಣ ದರ್ಶನ ಮಾಡುತ್ತಲೇ ಎಲ್ಲ ದುಃಖಗಳು ತೊಲಗಿ ಹೋಗುವವು. ಈ ರೀತಿಯಾಗಿ ಭರದ್ವಾಜರು ಭರತನಿಗೆ ಸಮಾಧಾನವನ್ನು ಹೇಳುತ್ತಾ ರಾಮ ದರ್ಶನವು ಬೇಗನೆ ಲಭಿಸಲೆಂದು ಹಾರೈಸುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.